ಎಲ್ಲರಿಗೂ kannada gnana maahiti YouTube ಚಾನಲ್ಗೆ ಸುಸ್ವಾಗತ.
ನಮಸ್ತೆ ವಿದ್ಯಾರ್ಥಿಗಳೇ, ಈ ವಿಡಿಯೋನಲ್ಲಿ ನಾವು ಸಿರಿಗನ್ನಡ 4ನೇ ತರಗತಿಯ ಪಠ್ಯಪುಸ್ತಕ ಭಾಗ 1, ಈ ಪಠ್ಯಪುಸ್ತಕದಲ್ಲಿರುವಂತಹ ಪಾಠ ಮತ್ತು ಪದ್ಯಗಳ ಪರಿಚಯವನ್ನು ಮಾಡಿಕೊಳ್ಳೋಣ.
ಈ ಪಠ್ಯಪುಸ್ತಕ 4ನೇ ತರಗತಿಯ ಸವಿಗನ್ನಡ ಪಠ್ಯಪುಸ್ತಕ. ಇದು ಯಾರು ಪ್ರಥಮ ಭಾಷೆ ಕನ್ನಡವನ್ನು ಆಯ್ಕೆ ಮಾಡಿಕೊಂಡಿರ್ತಾರೋ ಅವರಿಗೆ ನೀಡುವಂತಹ ಪಠ್ಯಪುಸ್ತಕ. ಇದು ನಿಮಗೆ ಒಂದು ವರ್ಷದಲ್ಲಿ ನಿಮಗೆ 2 ಪುಸ್ತಕಗಳು ಬರುತ್ತೆ. ಒಂದು ಭಾಗ 1 ಪಠ್ಯಪುಸ್ತಕ, ಭಾಗ 2 ಪಠ್ಯಪುಸ್ತಕ ಅಂತ 2 ಬುಕ್ ಬರುತ್ತೆ. ಇದರಲ್ಲಿ ನಾವು ಭಾಗ 1 ಪಠ್ಯಪುಸ್ತಕವನ್ನು ನಾವು ಅರ್ಧವಾರ್ಷಿಕ ಪರೀಕ್ಷೆಯವರೆಗೆ ಇದನ್ನು ಓದ್ತೀವಿ. ಇನ್ನು ನೆಕ್ಸ್ಟ್ ಬರುವಂತಹ ಭಾಗದಲ್ಲಿ ನಾವು ಭಾಗ 2 ಪಠ್ಯಪುಸ್ತಕವನ್ನು ಓದ್ತೀವಿ. ಪ್ರಥಮ ಭಾಷೆ ಪಠ್ಯಪುಸ್ತಕವನ್ನು ಸವಿಗನ್ನಡ ಪಠ್ಯಪುಸ್ತಕ ಅಂತ ಹೇಳಿ ಕರಿತೀವಿ. ಇನ್ನು ಈ ಪಠ್ಯಪುಸ್ತಕದಲ್ಲಿ ನಿಮಗೆ 8 ಪಾಠಗಳನ್ನು ಕೊಟ್ಟಿರ್ತಾರೆ. ಪದ್ಯ ಮತ್ತು ಗದ್ಯ ಎರಡೂ ಸೇರಿ ನಿಮಗೆ 8 ಪಾಠಗಳು ಇರುತ್ತೆ. ಅದರಲ್ಲಿ ನಿಮಗೆ ಬಂದಿರುವಂತಹ ಪಾಠಗಳನ್ನು ಮತ್ತು ಯಾವ ಅಂಶಗಳು ಆ ಪಾಠದಲ್ಲಿದೆ ಅನ್ನೋದನ್ನು ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಮೊದಲನೆಯ ಪದ್ಯ ಬಂದು ಕನ್ನಡಮ್ಮನ ಹರಕೆ ಅನ್ನುವಂತಹ ಪದ್ಯ ಇದೆ. ಈ ಪದ್ಯವನ್ನು ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಬರೆದಿರುವಂತಹ ಪದ್ಯ ಇದು. ಇದರಲ್ಲಿ ಮುಖ್ಯವಾಗಿ ನಮ್ಮ ಕನ್ನಡ ನಾಡು ನುಡಿಯ ಬಗ್ಗೆ ಇರುವಂತಹ ಪದ್ಯ ಆಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಹೆಮ್ಮೆಯಿಂದ ಕಲಿಯಬೇಕಾಗಿರುವಂತಹ ಪದ್ಯ ಕನ್ನಡಮ್ಮನ ಹರಕೆ. ಇನ್ನು ಎರಡನೆಯ ಪಾಠ ಬಂದು ಬುದ್ಧಿವಂತ ರಾಮಕೃಷ್ಣ ಅನ್ನುವಂತಹ ಪಾಠ ಇದೆ. ಬುದ್ಧಿವಂತ ರಾಮಕೃಷ್ಣ ಈ ಪಾಠ ಒಂದು ಕಥಾರೂಪವಾಗಿದೆ. ಈ ಪಾಠದಲ್ಲಿ ಮುಖ್ಯವಾಗಿ ಹಾಸ್ಯ ಒಳಗೊಂಡಿದೆ ಮತ್ತು ಒಬ್ಬ ಪಂಡಿತ ಅಂತ ಹೇಳಿ ಅಹಂಕಾರ ಪಡ್ತಿದ್ದಂತಹ ವ್ಯಕ್ತಿಯನ್ನು ತೆನಾಲಿ ರಾಮಕೃಷ್ಣ ಕೃಷ್ಣದೇವರಾಯನ ಆಸ್ಥಾನದಲ್ಲಿ ಹೇಗೆ ಅವನ ಅಹಂಕಾರವನ್ನು ಕಡಿಮೆ ಮಾಡ್ತಾನೆ ಅನ್ನುವುದನ್ನು ಒಂದು ಕಥಾರೂಪದಲ್ಲಿ ಹಾಸ್ಯಮಯವಾಗಿರುವಂತಹ ಒಂದು ಪಾಠವನ್ನು ನಿಮಗೆ ಕೊಡಲಾಗಿದೆ. ಇನ್ನು ನಿಮಗೆ ಮೂರನೆಯ ಪಾಠ ಬಂದು ವೀರಮಾತೆ ಜೀಜಾಬಾಯಿ. ವೀರಮಾತೆ ಜೀಜಾಬಾಯಿ ಈ ಪಾಠದಲ್ಲಿ ನಮ್ಮ ರಾಷ್ಟ್ರಕ್ಕಾಗಿ ಹೋರಾಡಿದಂತಹ, ರಾಷ್ಟ್ರಕ್ಕಾಗಿ ತ್ಯಾಗ ಮಾಡಿದಂತಹ ವೀರ ಮಹಿಳೆಯರ ಪರಿಚಯವನ್ನು, ಅದರಲ್ಲೂ ಜೀಜಾಬಾಯಿಯ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅದರ ಜೊತೆಗೆ ಮರಾಠ ಸಾಮ್ರಾಜ್ಯದ ಚಕ್ರವರ್ತಿ ಶಿವಾಜಿಯ ಪರಿಚಯವನ್ನು ಕೂಡ ಇಲ್ಲಿ ಮಾಡಿದ್ದಾರೆ. ಅಂದರೆ ಮಕ್ಕಳಿಗೆ ಮನೆಯೇ ಮೊದಲ ಪಾಠಶಾಲೆ ಅನ್ನುವ ಹಾಗೆ ಶಿವಾಜಿಗೆ ಜೀಜಾಬಾಯಿ ಹೇಗೆ ಶಿಕ್ಷಣವನ್ನು ನೀಡಿದ್ರು, ಅವರು ಸಾಮ್ರಾಟನಾಗೋದಕ್ಕೆ, ಚಕ್ರವರ್ತಿ ಆಗೋದಕ್ಕೆ ಅಂತ ಹೇಳಿ ಈ ಪಾಠದಲ್ಲಿ ಕೊಟ್ಟಿದ್ದಾರೆ. ಇದು ವೀರಮಾತೆ ಜೀಜಾಬಾಯಿ ಅನ್ನುವಂತಹ ಒಂದು ಪಾಠ ಇದರಲ್ಲಿದೆ. ಇನ್ನು ನಂತರದ ಪಾಠ ಬಂದು ನಿಮಗೆ ನಾಲ್ಕನೆಯದು ಪದ್ಯ ಇದೆ. ಈ ಪದ್ಯ ಮಳೆ ಅನ್ನುವಂತಹ ಪದ್ಯ ಇದೆ. ಅಂದರೆ ಮಳೆ ಯಾವ ರೀತಿ ಬರುತ್ತೆ ಅನ್ನುವುದನ್ನು ಪದ್ಯದ ರೂಪದಲ್ಲಿ ಇಲ್ಲಿ ನೀಡಲಾಗಿದೆ. ಮತ್ತು ನಾವು ಹೇಗೆ ನಮ್ಮ ಜಲವನ್ನು ಸಂರಕ್ಷಣೆ ಮಾಡಬೇಕು ಅನ್ನುವುದಕ್ಕೆ ಒಂದು ಪ್ರಮುಖವಾದಂತಹ ಪದ್ಯ ಇದು ಅಂತಲೇ ಹೇಳ್ಬೋದು. ಇನ್ನು ಐದನೆಯ ಪಾಠ ಬಂದು ಅಜ್ಜಿಯ ತೋಟದಲ್ಲಿ ಒಂದು ದಿನ ಎನ್ನುವಂತಹ ಪಾಠವನ್ನು ಕೊಟ್ಟಿದ್ದಾರೆ. ಇಲ್ಲಿ ಅಜ್ಜಿಯ ತೋಟಕ್ಕೆ ಹೋದಂತಹ ಮಕ್ಕಳು ವ್ಯವಸಾಯದ ಬಗ್ಗೆ, ಬೆಳೆಗಳ ಬಗ್ಗೆ ಯಾವ ರೀತಿ ಪ್ರಾಥಮಿಕ ಜ್ಞಾನವನ್ನು ಹೊಂದಿರಬೇಕು ಅನ್ನುವುದಕ್ಕೆ ಉದಾಹರಣೆಯಾಗಿ ರಾಸಾಯನಿಕ ಗೊಬ್ಬರಗಳನ್ನು ಬಳಸದೆ ಹೇಗೆ ರೈತರು ಬೆಳೆಗಳನ್ನು ಬೆಳಿಬೋದು ಅನ್ನುವುದನ್ನು ತಿಳಿಸುವಂತಹ ಒಂದು ಉತ್ತಮವಾದಂತಹ ಒಂದು ಪಾಠ ಇದೆ. ಅದರ ನಂತರ ಬಂದು ನಿಮಗೆ ಇರೋದು ಆರನೆಯ ಪಾಠ, ದೊಡ್ಡವರು ಯಾರು ಅನ್ನುವಂತಹ ಒಂದು ಸಣ್ಣ ಕಥಾರೂಪದ ಒಂದು ಪಾಠ ಇದೆ ಇಲ್ಲಿ. ಈ ಪಾಠದಲ್ಲಿ ಇಲಿಗಳು ಹೇಗೆ ತನ್ನ ಮಗಳ ಮದುವೆಗೆ ಸಂಭ್ರಮದಿಂದ ಯಾವ ಯಾವ ಗಂಡನ ಹುಡುಕ್ತಾರೆ ಅನ್ನೋದನ್ನು ಒಂದು ತಮಾಷೆಯ ರೂಪದಲ್ಲಿ ಈ ಪಾಠ ಇದೆ. ಅಂದರೆ ನಮ್ಮ ಮಿತಿ ಮೀರಿ ನಾವು ಬೇರೆ ರೀತಿಯಲ್ಲಿ ಯೋಚನೆ ಮಾಡುವುದು ತಪ್ಪು ಅನ್ನೋದು ಒಂದು ಈ ಪಾಠದಲ್ಲಿದೆ. ಅಂದರೆ ಇನ್ನೊಂದು ಅರ್ಥ, ಅಂಗೈಯಲ್ಲೇ ಬೆಣ್ಣೆ ಇಟ್ಕೊಂಡು ತುಪ್ಪಕ್ಕಾಗಿ ಊರೆಲ್ಲ ಅಲೀತಾರೆ ಅಂತ ಅನ್ನುವಂತಹ ಗಾದೆಗೆ ಸೂಕ್ತವಾದ ಒಂದು ಪಾಠ ಈ ದೊಡ್ಡವರು ಯಾರು ಅನ್ನುವಂತಹ ಒಂದು ಕಥಾರೂಪಕ ಪಾಠವನ್ನು ಕೊಟ್ಟಿದ್ದಾರೆ. ಇನ್ನು ನಂತರ ಬಂದು ನಿಮಗೆ ಇರುವಂತಹ ಪಾಠ ಬೀಸೋ ಕಲ್ಲಿನ ಪದ ಅನ್ನುವಂತಹ ಪದ್ಯ ಇದೆ. ಇದು ಒಂದು ಜಾನಪದ ಪದ್ಯ ಆಗಿದೆ. ಜಾನಪದ ಪದ್ಯಗಳನ್ನು ಇಲ್ಲಿ ಆಯ್ಕೆ ಮಾಡಿ ನಿಮಗೆ ಪದ್ಯ ರೂಪದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಇನ್ನು ಎಂಟನೆಯ ಮತ್ತು ಕೊನೆಯ ಭಾಗ ಒಂದು ಪಠ್ಯಪುಸ್ತಕದ ಪಾಠ ಅಂದರೆ ತಾಯಿಗೊಂದು ಪತ್ರ. ಅಲ್ಲ, ಪತ್ರ ಅಂದರೆ ಗೊತ್ತು ನಿಮಗೆ, ಲೆಟರ್. ಅದರಲ್ಲಿ ನಾವು ವೈಯಕ್ತಿಕ ಪತ್ರವನ್ನು ತನ್ನ ತಾಯಿಗೆ ಮಗನು ಬರೆಯುವಂತಹ ಪ್ರಕಾರದಲ್ಲಿ ಇಲ್ಲಿ ಕೊಟ್ಟಿದ್ದಾರೆ. ಅವನು ಮೈಸೂರು ದಸರಾವನ್ನು ನೋಡಲಿಕ್ಕೆ ಬಂದಾಗ ಮೈಸೂರಿನಲ್ಲಿ ಯಾವ್ಯಾವ ಸ್ಥಳಗಳನ್ನು ನೋಡ್ದ ಮತ್ತು ಪ್ರಸಿದ್ಧವಾದಂತಹ ಮೃಗಾಲಯವನ್ನು ನೋಡಿದಾಗ ಅಲ್ಲಿದ್ದಂತಹ ಪ್ರಾಣಿಗಳ ಬಗ್ಗೆ ಪರಿಚಯವನ್ನು ಮಾಡಿಕೊಡೋದನ್ನು ಈ ತಾಯಿಗೊಂದು ಪತ್ರ ಅನ್ನುವಂತಹ ಪಾಠದಲ್ಲಿ ಒಂದು ಲೇಖನವನ್ನು ಹೇಗೆ ಬರಿಬೇಕು, ಪತ್ರವನ್ನು ಹೇಗೆ ಬರಿಬೇಕು ಅನ್ನುವುದರ ಪರಿಚಯವನ್ನು ಕೂಡ ನಿಮಗೆ ಈ ಪಾಠದ ಮೂಲಕ ಆಗುತ್ತೆ. ಇದಿಷ್ಟು ಪ್ರಥಮ ಭಾಷೆ ಸವಿಗನ್ನಡ ಪಠ್ಯಪುಸ್ತಕದಲ್ಲಿ ಇರುವಂತಹ ಪಾಠ ಮತ್ತು ಪದ್ಯಗಳ ಪರಿಚಯ. ಮುಂದಿನ ವಿಡಿಯೋನಲ್ಲಿ ನಾವು ಪ್ರತಿಯೊಂದು ಪಾಠವನ್ನು ಅಥವಾ ಪದ್ಯವನ್ನು ಹೇಗೆ ಓದಬೇಕು, ಅಲ್ಲಿನ ಅಭ್ಯಾಸ ಪ್ರಶ್ನೆಗಳನ್ನು ಯಾವ ರೀತಿ ಬರಿಬೇಕು ಅನ್ನೋದನ್ನು ಪ್ರಶ್ನೋತ್ತರಗಳನ್ನು ನಾವು ತಿಳಿತಾ ಹೋಗೋಣ.